ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಇಡೀ ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸ ಆಗುವಂತೆ ಮಾಡಿದೆ. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಪರಮೇಶ್ವರ್ ಅವರು ಬೆಣ್ಣೆ ಮಾತಾಡಿದರೆ ಆಗೋದಿಲ್ಲ, ಕಠಿಣ ನಿಲುವು ತಗೋಬೇಕು ಅಂತ ಸರ್ಕಾರಕ್ಕೆ ಅವರು ಚಾಟಿ ಬೀಸಿದ್ದಾರೆ.
ರಾಕ್ಷಸಿ ಕೃತ್ಯ ಇದೆಯಲ್ಲ,
ಇವತ್ತು ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು ಕೊಯ್ಯುವಂತ ಒಂದು ದಾರುಣವಾದ ವಿಕೃತಿ.
ಇಂಥ ರಾಕ್ಷಸಿ ಕೃತ್ಯ ಇದೆಯಲ್ಲ, ಈ ಸರ್ಕಾರ ಕೇಳ್ತಾನೆ, ಇವತ್ತು ನಿಮ್ಮ ಆಡಳಿತ ಅನ್ನೋದು ಎಲ್ಲಿಗೆ ಬಂದಿದೆ ಅಂತ ಹೇಳಿ. ಇಲ್ಲಿಯವರೆಗೆ ಮನುಷ್ಯರುಗಳನ್ನು ಕೊಲೆ ಮಾಡೋದು ನೋಡ್ತಾ ಇದ್ದೋ, ಮನುಷ್ಯರುಗಳನ್ನು ನೀವು ಮಾಡ್ತಾ ಇವತ್ತು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದೀರಿ. ಇವತ್ತು ನಮ್ಮ ಕಾಮಧೇನು ಅಂತೀವಿ, ನಾವು ದೇವರು ಅಂತ ಪೂಜಿಸ್ತೀವಿ, ಮಹಾಲಕ್ಷ್ಮಿ ಅಂತ ಪೂಜಿಸ್ತೀವಿ, ಹಾಲು ಕೊಡ್ತಕ್ಕಂಥ ಹಸುನ ಕಾಮಧೇನು ಅಂತ ಕರಿತೀವಿ. ಅಂಥ ಹಸುಗಳ ಕೆಚ್ಚಲನ್ನು ಕುಯ್ತಕ್ಕಂಥ ಹೀನ ಕೃತ್ಯ ಮಾಡ್ತಕ್ಕಂಥವ್ರು ಅವನಿಗೆ ಯಾವುದೇ ವರ್ಗಕ್ಕೆ ಸೇರಿರಲಿ, ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಇಂಥ ಹೇಯ ಕೃತ್ಯ ಮಾಡ್ತಕ್ಕಂಥ ಆ ಒಂದು ಮನಸ್ಸಿನ ವಿಕೃತ ಭಾವನೆ ಇಂಥವ್ರ ಬಗ್ಗೆ ಕಠಿಣವಾದಂಥ ನಿಲುವು ತೆಗೆದುಕೋಬೇಕು. ಪರಮೇಶ್ವರ್ ಅವರು ಬೆಣ್ಣೆ ಮಾತಾಡಿದ್ರೆ ಆಗಲ್ಲ, ಬೆಣ್ಣೆ ಮಾತಾಡೋದ್ರಾಗಲ್ಲ. ನಿಮ್ಮ ಡಿನ್ನರ್ ಪಾರ್ಟಿ ಸ್ವಲ್ಪ ನಿಲ್ಲಿಸಿ, ಡಿನ್ನರ್ ಪಾರ್ಟಿ ನಿಲ್ಲಿಸಿ ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ ಇದನ್ನು ಸರಿಪಡಿಸ್ಲಿಕ್ಕೆ.
शोर मत मचा वरना शूट कर दूंगा। सर जी।
ಇವತ್ತು ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು
ರಾಕ್ಷಸಿ ಕೃತ್ಯ ಇದೆಯಲ್ಲ,
ಇವತ್ತು ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು ಕೊಯ್ಯುವಂತ ಒಂದು ದಾರುಣವಾದ ವಿಕೃತಿ.
ಇಂಥ ರಾಕ್ಷಸಿ ಕೃತ್ಯ ಇದೆಯಲ್ಲ, ಈ ಸರ್ಕಾರ ಕೇಳ್ತಾನೆ, ಇವತ್ತು ನಿಮ್ಮ ಆಡಳಿತ ಅನ್ನೋದು ಎಲ್ಲಿಗೆ ಬಂದಿದೆ ಅಂತ ಹೇಳಿ. ಇಲ್ಲಿಯವರೆಗೆ ಮನುಷ್ಯರುಗಳನ್ನು ಕೊಲೆ ಮಾಡೋದು ನೋಡ್ತಾ ಇದ್ದೋ, ಮನುಷ್ಯರುಗಳನ್ನು ನೀವು ಮಾಡ್ತಾ ಇವತ್ತು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದೀರಿ. ಇವತ್ತು ನಮ್ಮ ಕಾಮಧೇನು ಅಂತೀವಿ, ನಾವು ದೇವರು ಅಂತ ಪೂಜಿಸ್ತೀವಿ, ಮಹಾಲಕ್ಷ್ಮಿ ಅಂತ ಪೂಜಿಸ್ತೀವಿ, ಹಾಲು ಕೊಡ್ತಕ್ಕಂಥ ಹಸುನ ಕಾಮಧೇನು ಅಂತ ಕರಿತೀವಿ. ಅಂಥ ಹಸುಗಳ ಕೆಚ್ಚಲನ್ನು ಕುಯ್ತಕ್ಕಂಥ ಹೀನ ಕೃತ್ಯ ಮಾಡ್ತಕ್ಕಂಥವ್ರು ಅವನಿಗೆ ಯಾವುದೇ ವರ್ಗಕ್ಕೆ ಸೇರಿರಲಿ, ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಇಂಥ ಹೇಯ ಕೃತ್ಯ ಮಾಡ್ತಕ್ಕಂಥ ಆ ಒಂದು ಮನಸ್ಸಿನ ವಿಕೃತ ಭಾವನೆ ಇಂಥವ್ರ ಬಗ್ಗೆ ಕಠಿಣವಾದಂಥ ನಿಲುವು ತೆಗೆದುಕೋಬೇಕು.